Hello dear friends, welcome back to our channel. Dear friends, ಗ್ರಾಮ ಲೆಕ್ಕ ಅಧಿಕಾರಿ ಹುದ್ದೆಗೆ ಈಗಾಗಲೇ ಗಣಕಯಂತ್ರದ ತರಗತಿಯನ್ನು ಪ್ರಾರಂಭ ಮಾಡಿದ್ದು, ಮೊದಲ ಒಂದು ತರಗತಿಯಲ್ಲಿ ನಾವು ಗಣಕಯಂತ್ರ ಅಂತ ಹೇಳಿದರೆ ಏನು, ಕಂಪ್ಯೂಟರ್ ಅಂತ ಹೇಳಿದರೆ ಏನು, ಜೊತೆಗೆ ಕಂಪ್ಯೂಟರ್ನ ಲಕ್ಷಣಗಳು, ಫ್ಯೂಚರ್ಸ್ ಏನೆಲ್ಲ ಇದೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ದೇವೆ. ಇವತ್ತಿನ ಕ್ಲಾಸಲ್ಲಿ ನಾವು ಗಣಕಯಂತ್ರದ ಇತಿಹಾಸದ ಬಗ್ಗೆ ನೋಡೋಣ. ಗಣಕಯಂತ್ರದ ಇತಿಹಾಸ ಅಂತ ಹೇಳಿದ್ರೆ ಮೊದಲು ಗಣಕಯಂತ್ರ ಹೇಗಿತ್ತು, ಜೊತೆಗೆ ಯಾವ ರೀತಿ ಹಂತ ಹಂತವಾಗಿ ಅಭಿವೃದ್ಧಿ ಹೊಂದುತ್ತಾ ಹೋಯಿತು ಅಂತ ಹೇಳಿ ಈ ಒಂದು ತರಗತಿಯಲ್ಲಿ ನಾವು ನೋಡೋಣ. ಈಗಾಗಲೇ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಜೊತೆಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಗಣಕಯಂತ್ರದ ಇತಿಹಾಸದಲ್ಲಿ ಅಬಾಕಸ್ ಅನ್ನುವಂತಹ ಒಂದು ಯಾಂತ್ರಿಕ ಕಲನಯಂತ್ರವನ್ನು ಕಂಡು ಹಿಡಿತಾರೆ. ಈ ಅಬಾಕಸ್ ಅನ್ನುವಂತಹ ಯಂತ್ರವನ್ನು ಚೀನಾ ದೇಶದವರು ಕಂಡುಹಿಡಿತಾರೆ. ಯಾವಾಗ? ಬಿಫೋರ್ ಕ್ರಿಸ್ತ, ಕ್ರಿಸ್ತ ಹುಟ್ಟೋದಕ್ಕಿಂತ ಪೂರ್ವದಲ್ಲಿ, ಅಂದರೆ 600ರಲ್ಲಿ ಚೀನಿಯರಿಂದ ಆವಿಷ್ಕರಿಸಲ್ಪಡುತ್ತೆ. ಇದನ್ನು ಏನಂತ ಕರೀತಾರೆ? ಯಾಂತ್ರಿಕ ಕಲನಯಂತ್ರ. ಯಾಂತ್ರಿಕ ಕಲನಯಂತ್ರದಲ್ಲಿ ಏನು ಉಪಯೋಗ ಇದೆ ಯಾಂತ್ರಿಕ ಕಲನಯಂತ್ರದಿಂದ ಅಂತ ಹೇಳಿದ್ರೆ, ಅಂಕಗಣಿತದ ಸರಳ ಲೆಕ್ಕಗಳನ್ನು ಮಾಡಲು ಬಳಕೆ ಮಾಡಲಾಗ್ತಾ ಇತ್ತು. ಅಬಾಕಸ್ ಮೊದಲು ಚೀನಾದವರು 600 BCಯಲ್ಲಿ ಕಂಡುಹಿಡಿತಾರೆ. ಇದೊಂದು ಯಾಂತ್ರಿಕ ಕಲನಯಂತ್ರ, ಸರಳ ಲೆಕ್ಕಗಳನ್ನು ಮಾಡಲು ಬಳಕೆ ಮಾಡಲಾಗ್ತಾ ಇತ್ತು. ಇನ್ನು ನೇಪಿಯರ್ ಎಲುಬುಗಳು, ಇದನ್ನು ನೇಪಿಯರ್ ಬೋನ್ಸ್ ಅಂತ ಹೇಳಿ ಕೂಡ ಕರೀಲಾಗ್ತದೆ. 1617ರಲ್ಲಿ ನೇಪಿಯರ್ ಅವರು, ಜಾನ್ ನೇಪಿಯರ್ ಅವರು ಆವಿಷ್ಕರಿಸ್ತಾರೆ. ಇದನ್ನು ನೇಪಿಯರ್ ಎಲುಬುಗಳನ್ನು ಯಾವುದಕ್ಕೆ ಬಳಕೆ ಮಾಡಲಾಗ್ತಾ ಇತ್ತು ಅಂತ ಹೇಳಿದ್ರೆ ಗುಣಾಕಾರ ಮಾಡಲಿಕ್ಕೆ ಬಳಕೆ ಮಾಡಲಾಗ್ತಾ ಇತ್ತು. ಜೊತೆಗೆ ಜಾನ್ ನೇಪಿಯರ್ ಅವರು ಲಾಗರಿಥಮಿಕ್ ಟೇಬಲನ್ನು ಕೂಡ ಆವಿಷ್ಕರಿಸ್ತಾರೆ. ಯಾವುದು ಹೇಳಿ? ಲಾಗರಿಥಮಿಕ್ ಟೇಬಲನ್ನು ಕೂಡ ಆವಿಷ್ಕರಿಸ್ತಾರೆ. ಇನ್ನು ಸ್ಲೈಡ್ ರೂಲ್ ಅಂತ ಹೇಳಿ ಒಂದು ಬರುತ್ತೆ. ಸ್ಲೈಡ್ ರೂಲ್ 1620ರಲ್ಲಿ ವಿಲಿಯಂ ಆಟ್ರೆಡ್ ಅನ್ನುವಂಥವರು ಈ ಒಂದು ಯಂತ್ರವನ್ನು, ಸ್ಲೈಡ್ ರೂಲನ್ನು ಆವಿಷ್ಕರಣೆ ಮಾಡ್ತಾರೆ. ಈ ಸ್ಲೈಡ್ ರೂಲಿಂದ ಏನೆಲ್ಲ ಉಪಯೋಗ ಆಗ್ತಿದೆ ಅಂದರೆ ಲಘುಗಣಕ ಪದ್ಧತಿ ಬಳಕೆಯನ್ನು, ಲಘುಗಣಕ ಪದ್ಧತಿಗೆ ಬಳಕೆ ಮಾಡಲಾಗ್ತಾ ಇತ್ತು. ಯಾವುದನ್ನು? ಸ್ಲೈಡ್ ರೂಲನ್ನು. ಇನ್ನು ಗಣನೆ ಮತ್ತು ಗುಣಾಕಾರ ಮಾಡಲು ಇದನ್ನು ಉಪಯೋಗ ಮಾಡಲಾಗ್ತಾ ಇತ್ತು. ಏನಂತ? ಗಣನೆ ಮತ್ತು ಗುಣಾಕಾರ ಮಾಡಲಿಕ್ಕೆ ಸ್ಲೈಡ್ ರೂಲನ್ನು ಬಳಕೆ ಮಾಡಲಾಗ್ತಾ ಇತ್ತು. 1620ರಲ್ಲಿ ವಿಲಿಯಂ ಆಟ್ರೆಡ್ ಅವರು ಇದನ್ನು ಆವಿಷ್ಕರಣೆ ಮಾಡಿದರು. ಇನ್ನು ನಾಲ್ಕನೇದಾಗಿ ಪ್ಯಾಸ್ಕ್ಲೈನ್.
ಪ್ಯಾಸ್ಕ್ಲೈನನ್ನು 1642ರಲ್ಲಿ ಫ್ರೆಂಚ್ ಗಣಿತಜ್ಞ ಬ್ಲೇಸ್ ಪ್ಯಾಸ್ಕಲ್ ಯಾಂತ್ರಿಕ ಕ್ಯಾಲ್ಕ್ಯುಲೇಟರನ್ನು ಆವಿಷ್ಕರಿಸ್ತಾರೆ. ಏನಂತ? ಯಾಂತ್ರಿಕ ಕ್ಯಾಲ್ಕ್ಯುಲೇಟರನ್ನು ಆವಿಷ್ಕರಿಸ್ತಾರೆ. ಇದನ್ನು ಪ್ಯಾಸ್ಕ್ಲೈನ್ ಅಂತ ಹೇಳಿ ಕರೆಯಲಾಗ್ತದೆ. ಫ್ರೆಂಚ್ ಗಣಿತಜ್ಞ ಬ್ಲೇಸ್ ಪ್ಯಾಸ್ಕಲ್ ಅವರು 1642ರಲ್ಲಿ ಯಾಂತ್ರಿಕ ಕ್ಯಾಲ್ಕ್ಯುಲೇಟರನ್ನು ಆವಿಷ್ಕರಿಸ್ತಾರೆ. ಹಾಗಾಗಿ ಇದನ್ನು ಪ್ಯಾಸ್ಕ್ಲೈನ್ ಅಂತ ಹೇಳಿ ಕರೆಯಲಾಗ್ತದೆ. ಇನ್ನು ಎರಡು ಅಂಕಿಗಳ ಸಂಕಲನ ಮತ್ತು ಗುಣಾಕಾರ ವ್ಯವಕಲನ ಮಾಡಲಿಕ್ಕೆ ಬಳಕೆ ಮಾಡಲಾಗ್ತದೆ. ಜೊತೆಗೆ ಈ ಸಂಕಲನ ವ್ಯವಕಲನವನ್ನು ಬಳಸಿ ಗುಣಾಕಾರ ಮತ್ತು ಭಾಗಾಕಾರ ಮಾಡಲಿಕ್ಕೆ ಈ ಒಂದು ಯಂತ್ರವನ್ನು ಕ್ಯಾಲ್ಕ್ಯುಲೇಟರನ್ನು ಉಪಯೋಗ ಮಾಡಲಾಗ್ತಾ ಇತ್ತು. ಆತ್ಮೀಯರೇ, ಪ್ಯಾಸ್ಕ್ಲೈನನ್ನು ಬ್ಲೇಸ್ ಪ್ಯಾಸ್ಕಲ್ ಅವರು 1642ರಲ್ಲಿ ಕಂಡುಹಿಡಿತಾರೆ. ಇದನ್ನು ಅವರು ಕಂಡುಹಿಡಿದ ಕಾರಣ ಅವರ ಹೆಸರನ್ನೇ ಈ ಒಂದು ಯಂತ್ರಕ್ಕೆ ಇಡ್ತಾರೆ. ಹಾಗಾಗಿ ಈ ಒಂದು ಯಂತ್ರವನ್ನು ಬಳಕೆ ಮಾಡಿಕೊಂಡು ಸಂಕಲನ ವ್ಯವಕಲನ ಮಾಡ್ತಾ ಇದ್ರು. ಈ ಸಂಕಲನ ವ್ಯವಕಲನವನ್ನು ಬಳಸಿ ಗುಣಾಕಾರ ಮತ್ತು ಭಾಗಾಕಾರವನ್ನು ಮಾಡಲಿಕ್ಕೆ ಉಪಯೋಗ ಮಾಡಲಾಗ್ತಾ ಇತ್ತು. ಇನ್ನು ಐದನೇದಾಗಿ ಲೂಮ್ ಕಾರ್ಡ್ ಅಂತ ಹೇಳಿ ಬರುತ್ತೆ ನೋಡಿ. 1801ರಲ್ಲಿ ಜೋಸೆಫ್ ಜಾಕರ್ಡ್, ಇವೆಲ್ಲ ಹೆಸರುಗಳನ್ನು ಆದಷ್ಟು ದಿನ ದಿನ ಅದನ್ನು ನೋಡ್ಕೊತಾ ಇದ್ರೆ ನಮಗೆ ನೆನಪಲ್ಲಿ ಉಳಿಯುತ್ತೆ. 1801ರಲ್ಲಿ ಜೋಸೆಫ್ ಜಾಕರ್ಡ್ ಅನ್ನುವಂಥವರು ಯಾಂತ್ರಿಕ ಮಗ್ಗದ ಮಷೀನನ್ನು ಅಭಿವೃದ್ಧಿಪಡಿಸ್ತಾರೆ. ಇದರಲ್ಲಿ ಪಂಚ್ ಕಾರ್ಡ್ಗಳನ್ನು ಇನ್ಪುಟ್ ಆಗಿ ಬಳಕೆ ಮಾಡಲಾಗ್ತಾ ಇತ್ತು. ಇಷ್ಟೇ ತಿಳ್ಕೊಳ್ಳಿ, ಲೂಮ್ ಕಾರ್ಡನ್ನು 1801ರಲ್ಲಿ ಜೋಸೆಫ್ ಜಾಕರ್ಡ್ ಅವರು ಕಂಡುಹಿಡಿತಾರೆ. ಇದನ್ನು ಯಾಂತ್ರಿಕ ಅಂದರೆ ಈ ಲೂಮ್ ಕಾರ್ಡನ್ನು ಯಾಂತ್ರಿಕ ಮಗ್ಗದ ಮಷೀನ್ ಆಗಿ ಅಭಿವೃದ್ಧಿಯನ್ನು ಪಡಿಸ್ತಾರೆ. ಲೂಮ್ ಕಾರ್ಡನ್ನೇ ಯಾಂತ್ರಿಕ ಮಗ್ಗದ ಮಷೀನ್ ಅಂತ ಹೇಳಿ ಕರೆಯಲಾಗ್ತದೆ. ಇದರಲ್ಲಿ ಪಂಚ್ ಕಾರ್ಡ್ಗಳನ್ನು ಇನ್ಪುಟ್ ಆಗಿ ಬಳಕೆ ಮಾಡಲಾಗ್ತಾ ಇತ್ತು. ಲೂಮ್ ಕಾರ್ಡ್ ಯಾರು ಕಂಡುಹಿಡಿದ್ರು? ಜೋಸೆಫ್ ಜಾಕರ್ಡ್ ರವರು ಕಂಡುಹಿಡಿತಾರೆ. ಇನ್ನು ಆರನೇದಾಗಿ ಅರಿಥ್ಮೋಮೀಟರ್. ಇದು ಮೊದಲ ಡಿಜಿಟಲ್ ಯಾಂತ್ರಿಕ ಕ್ಯಾಲ್ಕ್ಯುಲೇಟರ್. ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡಿ. ಇದು ಮೊದಲ ಡಿಜಿಟಲ್ ಯಾಂತ್ರಿಕ ಕ್ಯಾಲ್ಕ್ಯುಲೇಟರ್ ಅಂತ ಹೇಳಿ ಕರೆಯಲಾಗ್ತದೆ. 1820ರಲ್ಲಿ ಥಾಮಸ್ ಡಿ ಕಾಮರ್ ಅವರು ಇದನ್ನು ಅಭಿವೃದ್ಧಿಪಡಿಸ್ತಾರೆ. ಯಾವಾಗ? 1820ರಲ್ಲಿ ಥಾಮಸ್ ಡಿ ಕಾಮರ್. ಇದರಲ್ಲಿ ಗುಣಾಕಾರ, ಭಾಗಾಕಾರ, ಸಂಕಲನ ಮತ್ತು ವ್ಯವಕಲನ ಮಾಡಲು ಉಪಯೋಗಿಸಲಾಗ್ತಾ ಇತ್ತು. ಈ ನಾಲ್ಕೂ ಹಂತದ ಲೆಕ್ಕಗಳನ್ನು ಗಣನೆ ಮಾಡಲಿಕ್ಕೆ ಇದನ್ನು ಉಪಯೋಗ ಮಾಡಲಾಗ್ತಾ ಇತ್ತು. ಯಾವುದು? ಅರಿಥ್ಮೋಮೀಟರ್. ಇದು ಮೊದಲ ಡಿಜಿಟಲ್ ಯಾಂತ್ರಿಕ ಕ್ಯಾಲ್ಕ್ಯುಲೇಟರ್. ನೆನಪಲ್ಲೇ ಇಟ್ಕೊಳ್ಳಿ, ಮರಿಬೇಡ್ರಿ. ಇದನ್ನು ಥಾಮಸ್ ಡಿ ಕಾಮರ್ ಅವರು ಅಭಿವೃದ್ಧಿಯನ್ನು ಪಡಿಸ್ತಾರೆ. The first mass produced calculating machine ಅಂತ ಹೇಳಿ ಕೂಡ ಇದನ್ನು ಕರೆಯಲಾಗ್ತದೆ. The first ಮಾಸ್ ಪ್ರೊಡ್ಯೂಸ್ಡ್ ಕ್ಯಾಲ್ಕ್ಯುಲೇಟಿಂಗ್ ಮಷಿನ್ ಅಂತ ಹೇಳಿ ಕೂಡ ಇದನ್ನು ಕರೆಯಲಾಗ್ತದೆ. ಡಿಯರ್ ಫ್ರೆಂಡ್ಸ್, ಅರಿಥ್ಮೋಮೀಟರ್ ಇದು ಮೊದಲ ಡಿಜಿಟಲ್ ಯಾಂತ್ರಿಕ ಕ್ಯಾಲ್ಕ್ಯುಲೇಟರ್. 1820ರಲ್ಲಿ ಥಾಮಸ್ ಡಿ ಕಾಮರ್ ಅವರು ಅಭಿವೃದ್ಧಿಪಡಿಸ್ತಾರೆ. ಈ ಒಂದು ಅರಿಥ್ಮೋಮೀಟರಿಂದ ಏನೆಲ್ಲ ಉಪಯೋಗ? ಗುಣಾಕಾರ, ಭಾಗಾಕಾರ, ಸಂಕಲನ ಮತ್ತು ವ್ಯವಕಲನ ಮಾಡಲು ಉಪಯೋಗಿಸಲಾಗ್ತಿತ್ತು. The first mass produced calculating machine ಅಂತ ಹೇಳಿ ಇದನ್ನು ಕರೆಯಲಾಗ್ತದೆ. ಕ್ವಶನ್ ಕೇಳ್ಬೋದು, ಮೊದಲ ಡಿಜಿಟಲ್ ಯಾಂತ್ರಿಕ ಕ್ಯಾಲ್ಕ್ಯುಲೇಟರ್ ಯಾವುದು? ಅರಿಥ್ಮೋಮೀಟರ್ ಯಾರು ಕಂಡುಹಿಡಿದ್ರು ಅಂತ ಕೇಳಿದ್ರೆ ಥಾಮಸ್ ಡಿ ಕಾಮರ್ ಅವರು. ಇದರಲ್ಲಿ ಈಗಾಗಲೇ ಪ್ಯಾಸ್ಕ್ಲೈನ್ರವರು ಒಂದು ಬ್ಲೇಸ್ ಪ್ಯಾಸ್ಕಲ್ ಅವರು ಒಂದು ಯಾಂತ್ರಿಕ ಕ್ಯಾಲ್ಕ್ಯುಲೇಟರನ್ನು ಆವಿಷ್ಕರಿಸ್ತಾರಲ್ಲ, ಇದರಲ್ಲಿ ಸಂಕಲನ ವ್ಯವಕಲನ ಮಾಡಿ ಆ ಒಂದು ಸಂಕಲನ ವ್ಯವಕಲನದಿಂದ ಗುಣಾಕಾರ ಭಾಗಾಕಾರ ಮಾಡಲಿಕ್ಕೆ ಉಪಯೋಗಿಸ್ತಾ ಇದ್ರು. ಯಾವುದರಲ್ಲಿ? ಪ್ಯಾಸ್ಕ್ಲೈನಲ್ಲಿ. ಆದರೆ ಅರಿಥ್ಮೋಮೀಟ್ರಲ್ಲಿ ಹೇಗೆ ಅಂತ ಹೇಳಿದ್ರೆ ಈ ಗುಣಾಕಾರ, ಭಾಗಾಕಾರ, ಸಂಕಲನ ಮತ್ತು ವ್ಯವಕಲನವನ್ನು ಒಟ್ಟೊಟ್ಟಿಗೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಹಾಗಾಗಿ ಇದು ಮೊದಲ ಡಿಜಿಟಲ್ ಯಾಂತ್ರಿಕ ಕ್ಯಾಲ್ಕ್ಯುಲೇಟರ್ ಆಗಿದೆ. ಇನ್ನು ಬಹಳ ಮುಖ್ಯವಾದ ಒಂದು ಟಾಪಿಕ್ ಅಂತೇಳಿ ಹೇಳ್ಬೋದು, ವಿಶ್ಲೇಷಣಾತ್ಮಕ ಮತ್ತು ವಿಭೇದನಾತ್ಮಕ ಯಂತ್ರ. ಬಹಳ ಎರಡೆರಡು ಸಲ ಬೇಕಾದರೂ ಹೇಳ್ಬೋದು, ಯಾಕಂತ ಹೇಳಿದ್ರೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ವಿಶ್ಲೇಷಣಾತ್ಮಕ ಮತ್ತು ವಿಭೇದನಾತ್ಮಕ ಯಂತ್ರ, ಡಿಫ್ರೆನ್ಷಿಯಲ್ ಆ್ಯಂಡ್ ಅನಾಲಿಟಿಕಲ್ ಎಂಜಿನ್ ಅಂತೇಳಿ ಹೇಳ್ಬೋದು. 1834ರಲ್ಲಿ ಬ್ರಿಟನ್ ವಿಜ್ಞಾನಿ ಚಾರ್ಲ್ಸ್ ಬ್ಯಾಬೇಜ್ ರವರು ಯಾಂತ್ರಿಕ ಕಂಪ್ಯೂಟಿಂಗ್ ಸಾಧನವನ್ನು ಆವಿಷ್ಕರಿಸಿದರು. ಈ ಯಾಂತ್ರಿಕ ಕಂಪ್ಯೂಟಿಂಗ್ ಸಾಧನಕ್ಕೆ ಏನಂತ ಕರೆದ್ರು? ವಿಶ್ಲೇಷಣಾತ್ಮಕ ವಿಭೇದಾತ್ಮಕ ಯಂತ್ರ. ವಿಶ್ಲೇಷಣಾತ್ಮಕ ವಿಭೇದನಾತ್ಮಕ ಯಂತ್ರವನ್ನು ಯಾಂತ್ರಿಕ ಕಂಪ್ಯೂಟಿಂಗ್ ಸಾಧನ ಇದನ್ನು 1834ರಲ್ಲಿ ಯಾರು ಕಂಡುಹಿಡಿತಾರೆ? ಬ್ರಿಟನ್ ವಿಜ್ಞಾನಿ ಚಾರ್ಲ್ಸ್ ಬ್ಯಾಬೇಜ್ ರವರು ಕಂಡುಹಿಡಿಯುತ್ತಾರೆ. ಈ ವಿಶ್ಲೇಷಣಾತ್ಮಕ ಯಂತ್ರವು ಆಧುನಿಕ ಗಣಕಯಂತ್ರಗಳಿಗೆ, ಈಗೇನು ನಾವೆಲ್ಲರೂ ಕೂಡ ಉಪಯೋಗ ಮಾಡ್ತಾ ಇರುವಂತಹ ಕಂಪ್ಯೂಟರ್ಸ್, ಇದರಲ್ಲಿ ಲ್ಯಾಪ್ಟಾಪ್ ಆಗಿರ್ಬೋದು, ಪಾಮ್ ಟ್ಯಾಬ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಸೂಪರ್ ಕಂಪ್ಯೂಟರ್ ಅಥವಾ ಮೈನ್ ಫ್ರೇಮ್ ಕಂಪ್ಯೂಟರ್, ಇವೆಲ್ಲದಕ್ಕೆ ಒಂದು ಬುನಾದಿ ಯಾವುದಂತ ಹೇಳಿದ್ರೆ ವಿಶ್ಲೇಷಣಾತ್ಮಕ ವಿಭೇದನಾತ್ಮಕ ಯಂತ್ರ. ಹಾಗಾಗಿ ಈ ಯಂತ್ರವನ್ನು ವಿನ್ಯಾಸಗೊಳಿಸುವ ಮೂಲಕ ಬ್ಯಾಬೇಜ್ರವರನ್ನು ಗಣಕಯಂತ್ರದ ಪಿತಾಮಹ ಅಂತ ಹೇಳಿ ಗುರುತಿಸಿಕೊಳ್ತಾರೆ. ಜೊತೆಗೆ ಇದನ್ನು ಫಾದರ್ ಆಫ್ ಕಂಪ್ಯೂಟರ್, ಇದು ವಿಶ್ಲೇಷಣಾತ್ಮಕ ಯಂತ್ರ ಮೊದಲ ಜನರಲ್ ಪರ್ಪಸ್ ಕಂಪ್ಯೂಟರ್ ಅಂತ ಹೇಳಿ ಕೂಡ ಕರೆಸ್ಕೊಳ್ಳುತ್ತೆ. ಯಾವುದು? ಈ ವಿಶ್ಲೇಷಣಾತ್ಮಕ ವಿಭೇದನಾತ್ಮಕ ಯಂತ್ರ ಮೊದಲ ಜನರಲ್ ಪರ್ಪಸ್ ಕಂಪ್ಯೂಟರ್ ಅಂತ ಹೇಳಿ ಕೂಡ ಕರೆಯಲಾಗ್ತದೆ. ಈಗಾಗಲೇ ಹೇಳಿದ್ದೇನೆ, ಫಾದರ್ ಆಫ್ ಕಂಪ್ಯೂಟರ್ ಯಾರು? ಚಾರ್ಲ್ಸ್ ಬ್ಯಾಬೇಜ್ ರವರು. ಇವರು ವಿಶ್ಲೇಷಣಾತ್ಮಕ ವಿಭೇದನಾತ್ಮಕ ಯಂತ್ರವನ್ನು ಕಂಡುಹಿಡಿತಾರೆ 1834ರಲ್ಲಿ.
ಈ ಒಂದು ವಿಶ್ಲೇಷಣಾತ್ಮಕ ವಿಭೇದನಾತ್ಮಕ ಯಂತ್ರ ಎಲ್ಲ ಕಂಪ್ಯೂಟರ್ಗಳಿಗೆ ಒಂದು, ಆಧುನಿಕ ಕಂಪ್ಯೂಟರ್ಗಳಿಗೆ ಒಂದು ಬುನಾದಿ. ಹಾಗೆಯೇ ಈ ಕಂಪ್ಯೂಟರನ್ನು ಜನರಲ್ ಪರ್ಪಸ್ ಕಂಪ್ಯೂಟರ್ ಅಂತ ಹೇಳಿ ಕೂಡ ಕರೆಯಲಾಗ್ತದೆ. ಜೊತೆಗೆ ಈ ಕಂಪ್ಯೂಟರನ್ನು ಕಂಡುಹಿಡಿದ ಕಾರಣ ಬ್ಯಾಬೇಜ್ ರವರನ್ನು ಫಾದರ್ ಆಫ್ ಕಂಪ್ಯೂಟರ್ ಅಂತ ಹೇಳಿ ಕೂಡ ಕರೆಯಲಾಗ್ತದೆ. ಇನ್ನು ಮೊದಲ ಕಂಪ್ಯೂಟರ್ ಪ್ರೋಗ್ರಾಮರ್ ಇದು ನೋಡಿ, ಫಸ್ಟ್ ಕಂಪ್ಯೂಟರ್ ಪ್ರೋಗ್ರಾಮರ್ ಯಾರು? ಲೇಡಿ ಲವಲೇಶ್ ಅಗಸ್ಟಾ ಅದಾ ಬೈರಾನ್ ಅಂತ ಹೇಳಿ. ಯಾರು? ಲೇಡಿ ಲವ್ಲೇಶ್ ಅಗಸ್ಟಾ ಅದಾ ಬೈರಾನ್. ಇಷ್ಟು ನೆನ್ಪಿಟ್ಕೊಳ್ಳಿ, ಲೇಡಿ ಲವ್ಲೇಶ್ ಅದಾ ಬೈರಾನ್ ಅಂತ ಹೇಳಿ ಈ ಫಸ್ಟ್ ಕಂಪ್ಯೂಟರ್ ಪ್ರೋಗ್ರಾಮರ್. ಈಗಾಗಲೇ ನಾವೆಲ್ಲರೂ ತಿಳ್ಕೊಂಡ ಹಾಗೆ ವಿಶ್ಲೇಷಣಾತ್ಮಕ ವಿಭೇದನಾತ್ಮಕ ಕಂಪ್ಯೂಟರನ್ನು ಯಾರು ಕಂಡುಹಿಡಿತಾರೆ? ಚಾರ್ಲ್ಸ್ ಬ್ಯಾಬೇಜ್ರವರು ಕಂಡುಹಿಡಿಯುತ್ತಾರೆ. ಈ ಒಂದು ಚಾರ್ಲ್ಸ್ ಬ್ಯಾಬೇಜ್ರವರು ಕಂಡುಹಿಡಿದ ವಿಶ್ಲೇಷಣಾತ್ಮಕ ಯಂತ್ರಕ್ಕೆ ಪ್ರೋಗ್ರಾಮ್ಸನ್ನು, ಕಾರ್ಯಕ್ರಮಗಳನ್ನು ರಚಿಸಿದ ಕಾರಣ ಈ ಒಂದು ಲೇಡಿ ಲವ್ಲೇಶ್ ಅಗಸ್ಟಾ ಅದಾ ಬೈರಾನ್ ಅವರನ್ನು ವಿಶ್ವದ ಮೊದಲ ಕಂಪ್ಯೂಟರ್ ಪ್ರೋಗ್ರಾಮರ್ ಎಂಬ ಹೆಗ್ಗಳಿಕೆ ಪಾತ್ರರಾಗ್ತಾರೆ. ಯಾರು? ಲೇಡಿ ಲವ್ಲೇಶ್ ಅಗಸ್ಟಾ ಅದಾ ಬೈರಾನ್ ಅವರು ಬ್ಯಾಬೇಜ್ರವರು ಕಂಡುಹಿಡಿದ ಯಂತ್ರಕ್ಕೆ ಮೊದಲು ಪ್ರೋಗ್ರಾಮ್ಸನ್ನು, ಕಾರ್ಯಕ್ರಮಗಳನ್ನು ರಚಿಸಿದ್ರು. ಹಾಗಾಗಿ ಇವರನ್ನು ವಿಶ್ವದ ಮೊದಲ ಕಂಪ್ಯೂಟರ್ ಪ್ರೋಗ್ರಾಮ್ ಅನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಸೊ ಡಿಯರ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಟ್ಯಾಬ್ಯುಲೇಟಿಂಗ್ ಮಷೀನನ್ನು, ಟ್ಯೂರಿಂಗ್ ಮಷೀನ್ ಜೊತೆಗೆ the first electro mechanical computer ಬಗ್ಗೆ, ಈ ಇನ್ನುಳಿದಂತಹ ಒಂದು ಗಣಕಯಂತ್ರದ ಇತಿಹಾಸ ಸೆಕೆಂಡ್ ಪಾರ್ಟ್ ಅಂತ ಹೇಳಿ ನೋಡೋಣ. ವಿಡಿಯೋದಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ಮೂರನೇ ವಿಡಿಯೋ ಆಗುತ್ತೆ. ಆದರೆ ಇತಿಹಾಸ, ಗಣಕಯಂತ್ರದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇದರ ಒಂದು ಮುಂದಿನ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಇದನ್ನು ಒಂದು ಸ್ವಲ್ಪ ಸಣ್ಣದಾಗಿ ನೋಟ್ಸನ್ನು ಮಾಡ್ಕೊಳ್ಳಿ, ಯಾರು ಯಾವ ಮಷೀನನ್ನು ಕಂಡುಹಿಡಿಯುತ್ತಾರೆ, ಜೊತೆಗೆ ಕಂಪ್ಯೂಟರ್ ಪ್ರೋಗ್ರಾಮರ್ ಬಗ್ಗೆ, ಫಾದರ್ ಆಫ್ ಕಂಪ್ಯೂಟರ್ ಬಗ್ಗೆ, ಇವೆಲ್ಲವನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಳಿ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.